ಹ್ಞೂ
ಮುಂದೆ ಈ ಒಂದು ಕಲಿಯುಗ ಬಿಟ್ಟು ಮುಂದಿನ ಯುಗ sathya yuga ಕ್ಕೇನೋ ಹೋಗ್ತೀವಿ, ಅಲ್ಲಿ arishinaನೇ ಚಿನ್ನ ಆಗುತ್ತೆ.
ಹ್ಞೂ ಓಕೆ. ಹಾಂ.
ಚಿನ್ನ ಒರಿಜಿನಲ್ ಚಿನ್ನ. ಈ ಚಿನ್ನ ನಾವು ಹಾಕ್ಕೊಳ್ತೀವಲ್ಲ, ಇದೆಲ್ಲ ಆರ್ಟಿಫಿಷಿಯಲ್ ಚಿನ್ನ.
ಹ್ಞೂ ಹ್ಞೂ
ಇದು ಬೆಲೆ ಅವ್ನು ಜಾಸ್ತಿ ಮಾಡ್ತಾನೆ, ಇವ್ನು ಕಡಿಮೆ ಮಾಡ್ತಾನೆ, ಇರಲ್ಲ, ಇದು
ಹ್ಞೂ ಹೋಗುತ್ತೆ, ಲೋಹ ಹ್ಞೂ ಹ್ಞೂ ಹ್ಞೂ
ಹೋಗ್ಬಿಡುತ್ತೆ. ಎಲ್ಲ arishina ಕೊಂಬು ಕಟ್ಕೊಳ್ಳೋದು, ಎಷ್ಟು ಬೇಕೋ ಅಷ್ಟು ಮಿತವಾಗಿ ಬಳಸುವಂಥದ್ದು ಹಿಂಗಿರುತ್ತೆ.
ಹ್ಞೂ
ಈ arishina ಮಣಿ ಮಾಲೆ ಹಳದಿ ಹೂವು 108 ಇಟ್ಕೊಳ್ಳೋದು, ಚಾಪೆ ಮೇಲೆ ಕೂತ್ಕೊಳ್ಳೋದು, maha padmini yakshini ಸಾಧನೆಯನ್ನು ಶುರು ಮಾಡೋದು.
ಹ್ಞೂ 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 ಹ್ಞೂ
ಶುರು ಮಾಡೋಕ್ಕಿಂತ ಮುಂಚೆ ಆ ದೇವಿನ ಪ್ರಾರ್ಥನೆ ಮಾಡಿಕೊಂಡು ಈ arishina ಮಣಿ ಕೊಂಬು ಇರುತ್ತೆ ಅಥವಾ ಮಣಿ ಯಾವ್ದು ಇಟ್ಕೊಂಡಿರ್ತೀವಲ್ಲ ಅದಕ್ಕೆ ಪೂಜೆ ಮಾಡಬೇಕು.
ಹ್ಞೂ
arishina ಕುಂಕುಮ ಎಲ್ಲ ಇಟ್ಟು ಅದಕ್ಕೆ ಪೂಜೆ
ಜಪಮಾಲೆಗೇ ಪೂಜೆ ಮಾಡೋದು ಇಲ್ಲಿ.
ಮಾಡಬೇಕು.
ಓಕೆ.
ಮಾಡಿಬಿಟ್ಟು ಈ ಒಂದು ಸಾಧನೆಯನ್ನು ಶುರು ಮಾಡಬೇಕು.
ಹ್ಞೂ ಹ್ಞೂ
ಅದರಲ್ಲಿ ಈ ನಾವು ಜಪ ಮಾಡಿರ್ತೀವಲ್ಲ ಮಾಲೆ, ಗಂಧದ ಮಾಲೆ, ಅದನ್ನು ಹಾಕಬೇಕು.
ಹ್ಞೂ ಹ್ಞೂ
ಈ ಹೂವನ್ನೆಲ್ಲ ಹಾಕ್ಬಿಟ್ಟು ಹೋಮ ಮಾಡಬೇಕು ಅದೇ ಮಂತ್ರದಿಂದ,
ಓಕೆ, ತಿರ್ಗಾ.
ಆಯಿತಾ?
ಹಾಂ.
ಆ ಭಸ್ಮವನ್ನು, ಅದರಲ್ಲಿ ಏನು ಬಂದಿದೆ ಭಸ್ಮ, ಆ ಭಸ್ಮವನ್ನು ತೆಗೆದು ಮನೆ ಕ್ಯಾಶ್ ಬಾಕ್ಸಲ್ಲಿ,
ಹ್ಞೂ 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 ಹ್ಞೂ
ಬಾಗಿಲ ಮೇಲೆ, ಆಯಿತಾ, ನಾವು ಮಾಡುವಂಥ ವ್ಯಾಪಾರ ಸ್ಥಳದಲ್ಲಿ ನಾವು ಹಣೆಗಿಟ್ಕೊಳ್ಳೋದು.
ಓಕೆ. ಹ್ಞೂ ತಿಲಕದ ಥರ.
ಸರ್ವಜನ ವಶೀಕರಣ ಆಗುತ್ತೆ, ಅದರಿಂದ ಧನಾಕರ್ಷಣೆ ಆಗುತ್ತೆ, ನಮ್ಮ ಆರೋಗ್ಯದಲ್ಲಿ ಬಹಳ ಒಂದು ಅಭಿವೃದ್ಧಿ ಬರುತ್ತೆ, ಫುಲ್ ಎನರ್ಜಿ ಬರುತ್ತೆ.
ಓಕೆ. ಹ್ಞೂ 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 ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ.
ಸರ್, ಈಗ ತುಂಬ ಜನಕ್ಕೆ ಶಾರ್ಟ್ ಕಟ್ಟಾಗಿ ಶ್ರೀಮಂತರಾಗಬೇಕು ಅನ್ನೋ ಬಯಕೆ. ಸಾಕಷ್ಟು ಅಡ್ಡದಾರಿಗಳಲ್ಲಿ ಏನೆಲ್ಲ ಬಿಸ್ನೆಸ್ಗಳು ಮಾಡ್ತಾರೆ, ಯಾವುದ್ಯಾವುದಕ್ಕೋ ಬಂಡವಾಳ ಹಾಕ್ತಾರೆ. ಸೊ ಅವುಗಳಲ್ಲಿ ಇನ್ನು ಕಳ್ಕೊತ ಹೋಗ್ತಾರೆ. ಸಕ್ಸಸ್ಗಿಂತ ಲಾಸ್ ಆಗೋದೇ ಜಾಸ್ತಿ, ಶಾರ್ಟ್ ಕಟ್ಟಲ್ಲಿ ಮೋಸ ಆಗೋದು ಜಾಸ್ತಿ. ಸೊ ಇದರಲ್ಲಿ ನಿಮ್ಮ ಒಂದು ತಾಂತ್ರಿಕ ವಿಚಾರದಲ್ಲಿ ಅಂದರೆ ಶ್ರೀಮಂತಿಕೆ ಆಗಬೇಕಂದ್ರೆ ಕೆಲವೊಂದಷ್ಟು ವಿಚಾರಗಳಲ್ಲಿ ನೀವು ಪೂಜೆಗಳು, ಪುನಸ್ಕಾರಗಳು, ಅವುಗಳದ್ದೇ ಕೆಲವೊಂದಷ್ಟು ನಿಯಮಗಳನ್ನ ಹೇಳ್ತಾ ಬಂದಿದ್ದೀರಾ. ಶಾರ್ಟ್ಕಟ್ಟಾಗಿ ಸ್ಪೀಡಾಗಿ ಯಾವುದಾದ್ರೂ ಒಂದು ಒಳ್ಳೆ ವಿಧಾನಗಳಲ್ಲಿ ಸಕ್ಸಸ್ ಆಗೋದಕ್ಕೆ, ಶ್ರೀಮಂತಿಕೆನ ಸಂಪಾದನೆ ಮಾಡ್ಕೊಳ್ಳೋಕ್ಕೆ ಯಾವುದಾದ್ರೂ ಒಳ್ಳೆ ಮಾರ್ಗಗಳು ತಿಳಿಸಿ.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಅರವಿಂದ್ ಸರ್, ಇವಾಗ ನಾವು ಶ್ರೀಮಂತರಾಗಬೇಕು, ಕೋಟ್ಯಾಧಿಪತಿಗಳಾಗಬೇಕು ಅಂದರೆ, ಈಗ ಯಾರೋ ಒಬ್ಬ ಸಣ್ಣ ವ್ಯಾಪಾರಿ ಒಂದು ಸಣ್ಣ ವ್ಯಾಪಾರ ಮಾಡ್ತಾ ಇರ್ತಾನೆ.
ಹ್ಞೂ ಹ್ಞೂ ಹ್ಞೂ
ಅವನು ಶ್ರೀಮಂತ ಆಗಬೇಕು ಅಂತ ಹೇಳಿದ್ರೆ ಅವನು ಚೆನ್ನಾಗಿ ಎಫರ್ಟ್ ಹಾಕಬೇಕು ಅಲ್ವಾ?
ಹ್ಞೂ
ಒಂದಕ್ಕೆ 10 ಕಾಸು ಕೂಡಿಡಬೇಕು, ದುರಭ್ಯಾಸ ಇರಬಾರ್ದು, ಈ ಥರ ಒಂದಿರುತ್ತೆ.
ಹ್ಞೂ
ಇನ್ನು ಕೆಲವ್ರು ಏನು ಮಾಡ್ತಾರೆ, ದೊಡ್ಡ ದೊಡ್ಡ ಬಿಸ್ನೆಸ್ಗಳನ್ನ ಮಾಡ್ತಾರೆ. ದೊಡ್ಡ ಬಿಸ್ನೆಸ್ ಅಂದರೆ ಯಾವ ಥರ?
ಹ್ಞೂ
ರಿಯಲ್ ಎಸ್ಟೇಟು, ಆಯಿತಾ?
ಹ್ಞೂ ಹ್ಞೂ
ಒಂದು ಲ್ಯಾಂಡ್ ತೊಗೊಳ್ಳೋದು, 1 ಎಕರೆ ಜಾಗ ತೊಗೊಳ್ಳೋದು, 22 ಸೈಟು,
ಒಂದು ಎಕರೆಯಲ್ಲಿ 22 ಸೈಟ್ ಹಿಂಗಿರುತ್ತೆ.
22 ಸೈಟು ಮಾಡಿಬಿಟ್ಟು ಸೇಲ್ ಮಾಡೋದು.
ಹ್ಞೂ
ಆಯಿತಾ? ಒಂದು ಸೈಟಿಗೆ ಬರೀ ಒಂದು 5 ಲಕ್ಷ ಅಂತ ಹೇಳಿದ್ರು, 22 ಸೈಟಿಗೆ ಬರೀ ಒಂದು ಎಕರೆಯಲ್ಲಿ ನಾನು ಹೇಳ್ತಾ ಇರೋದು ಅಲ್ವಾ?
ತುಂಬ ದೊಡ್ಡ ಅಮೌಂಟೇ ಬಂತು. ಹ್ಞೂ ಹ್ಞೂ ಹ್ಞೂ
ಇದೇ ಥರ ಒಂದು 10 ಎಕರೆ, 20 ಎಕರೆ, 50 ಎಕರೆ, 100 ಎಕರೆ ಮಾಡಿದಾಗ ಮೋಸ ಮಾಡ್ಬೇಕಂತಿಲ್ಲ ಅವನು.
ಹ್ಞೂ ಹ್ಞೂ ಹಾಂ
ಕರೆಕ್ಟಾಗಿ ನಿಯತ್ತಾಗಿ ಕರೆಕ್ಟಾಗಿ ಏನೇನು ಮಾಡ್ಬೇಕು, ಅಲ್ಲಿಗೆ ಏನೇನು ಕೊಡಬೇಕು ಎಲ್ಲ ಕೊಟ್ಟು ಮಾಡಿದ್ರೆ ಆಗತ್ತೆ. ಒಂದು ಮೋಸ ಮಾಡೋರ್ದು ಏನು ಮಾಡ್ದೇನೆ ಮಾಡ್ತಾರೆ ಅವರು, ಮೋಸ ಮಾಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಉದಾಹರಣೆಗೆ ಬೇಕಾದಷ್ಟಿದೆ ದುರಭ್ಯಾಸಗಳನ್ನ ಜನಗಳಿಗೆ ಹೇಳ್ಕೊಡೋದು, ಇಂಥವೆಲ್ಲ ಇದೆ, ಅದು ಬೇರೆ ವಿಚಾರ.
ಹೌದು. ಹ್ಞೂ
ಆದರೆ ನಾವು ಈ ಶ್ರೀಮಂತರಾಗೋದು ಒಂದು ವಿಧ ಆದರೆ ಅದನ್ನು ಉಳಿಸ್ಕೊಂಡು ಕಾಪಾಡಿಕೊಂಡು ಕೊನೆ ತನಕನೂ ತನಗೆ, ತನ್ನ ಮಕ್ಕಳಿಗೆ, ಮೊಮ್ಮಕ್ಕಳಿಗೆ ಹಿಂಗೆ ಕೊಟ್ಕೊಂಡು ಹೋಗಿ ಒಂದು ಒಳ್ಳೆಯ ಒಂದು ಜೀವನವನ್ನು ಸಾಗಿಸೋದಿದೆಯಲ್ಲ, ಅದು ತುಂಬ ಇಂಪಾರ್ಟೆಂಟು.
ಹ್ಞೂ
ಅದರಲ್ಲಿ ನಮ್ಮ ಒಂದು ತಂತ್ರ ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ.
ಹ್ಞೂ ಹ್ಞೂ ಹ್ಞೂ
ಸೊ ಇವಾಗ ಒಂದು ಏನೋ ಒಬ್ಬ ವ್ಯಕ್ತಿ ಏನೋ ಒಂದು ಮಾಡ್ದ, ಅವನಿಗೆ ಅದು ಏಳಿಗೆ ಆಗಬೇಕು ಅಲ್ವಾ?
ಹ್ಞೂ ಹ್ಞೂ ಹೌದು.
ಈಗ ನಾನು ರಿಯಲ್ ಎಸ್ಟೇಟ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು 5 ಪೈಸೆ ಇಲ್ಲ ನನ್ನ ಹತ್ರ, ನಾನು ಹೊರಡ್ತೀನಿ ಮಾಡಬೇಕು ಅಂತ.
ಹ್ಞೂ ಹ್ಞೂ
ನನಗೆ ಆ ಒಂದು ಯೋಗ ಅನ್ನೋವಂಥದ್ದು ಇಲ್ಲ ಅಂದರೆ ನಾನು ಎಷ್ಟು ವರ್ಷ ಏನು ಕೆಲಸ ಮಾಡಿದ್ರು ಏನೂ ಅನುಕೂಲ ಅಂತ ಆಗಲ್ಲ
ಸುಮ್ಮನೆ ವ್ಯರ್ಥ ಸಮಯ ವೇಸ್ಟ್ ಆಗುತ್ತೆ.
ಅಲ್ವಾ?
ಹ್ಞೂ
ಅದೇ ಒಬ್ಬ ಅದೃಷ್ಟವಂತ ಒಂದು ಸಣ್ಣದೊಂದು ಪೆಟ್ಟಿಗೆ ಅಂಗಡಿ ಇಟ್ಕೊಂಡಿದ್ರು ಅವ್ನು ಕೋಟ್ಯಾಧಿಪತಿ ಆಗ್ಬಿಡ್ತಾನೆ, ಅದು ಅವನ ಯೋಗ
ಹ್ಞೂ ಸೊ ಇದಕ್ಕೆ ಉದಾಹರಣೆ ಒಬ್ಬ ಚಾಯ್ವಾಲ ಅಂತಂದ್ಬಿಟ್ಟು ಚಾಯ್ ಮಾರೋನು ಒಬ್ಬ ಎಲ್ಲ ಕಡೆ ಫಾರಿನ್ಗೆಲ್ಲ ಅವನ್ನ ಗೆಸ್ಟಾಗಿ ಕರೆಸ್ತಾ ಇದ್ದಾರೆ.
ಅಲ್ವಾ?
ಅವನ ಹೆಸರು ಏನೋ ಐತೆ, ಸಣ್ಣಕ್ಕಿದ್ದಾನೆ.
ಸಣ್ಣಗಿದಾನ ಅವನು. ಹೌದು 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 ಅಲ್ವಾ?
ಸೊ ಅವನ್ನ ಹೇಳ್ಬೋದು ನೀವು ಹೇಳ್ದಂಗೆ.
ಸೊ ಹಾಗೆ ಅದು ಅದೃಷ್ಟ ಅನ್ನೋದು ಇರಬೇಕು, ಯೋಗ ಅನ್ನೋದು ಇರಬೇಕು, ಜೊತೆಗೆ ಒಂದಷ್ಟು ಸಾಧನೆ, ಭಕ್ತಿ ಅಂತಕ್ಕಂಥದ್ದು ಭಾರಿ ಇಂಪಾರ್ಟೆಂಟು.
ಹೌದು. ಹ್ಞೂ ಹ್ಞೂ
ಈಗ ನಾನು ಹೇಳೋವಂಥದ್ದು ಒಂದು ಸಾಧನೆ, ಒಂದು ತಂತ್ರನ ಮಾಡಿದ್ರೆ ಅದೃಷ್ಟ ಅನ್ನೋವಂಥದ್ದು ಬರುತ್ತೆ, ಕೋಟ್ಯಾಧಿಪತಿ ಆಗ್ಬೋದು.
ಹ್ಞೂ ಹ್ಞೂ
ಮತ್ತು ಬರೋದನ್ನು ಯಾವುದೇ ಥರದ್ದು ಕೆಟ್ಟದು ಕಡೆಗೆ ಹೋಗ್ದೇನೆ ಅದು ತಾನು ಉಪಯೋಗ ಮಾಡಿಕೊಂಡು ತನಗೆ, ತನ್ನ ಮಕ್ಕಳಿಗೆ, ಮೊಮ್ಮಕ್ಕಳಿಗೆ ಹಿಂಗೆ ಹೋಗ್ತಾ ಇದೆ ಅಂತ ಒಂದು ತಂತ್ರ ಆಯಿತಾ?
ಹ್ಞೂ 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 ಹ್ಞೂ
ಈ ತಂತ್ರಗಳು ಅಂತ ಹೇಳಿದಾಗ ಈ ಯಂತ್ರ, ತಂತ್ರ, ಮಂತ್ರ ಎಲ್ಲ ಬರುವಂಥದ್ದು ಅಥರ್ವಣ ವೇದದಲ್ಲಿ.
ಓಕೆ. ಹ್ಞೂ
ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವಣ ವೇದ.
ಹ್ಞೂ ಹ್ಞೂ
ಅದರಲ್ಲಿ ಮಾಂತ್ರಿಕ ಲೋಕದಲ್ಲಿ ಬೇಕಾದಷ್ಟು ತಂತ್ರಗಳಿದೆ.
ಹ್ಞೂ
ಒಂದು ಕುಂಬಳಕಾಯಿಲಿ ಎಷ್ಟು ಬೀಜಗಳಿರುತ್ತಲ್ಲ ಅಷ್ಟು ಬೀಜಗಳು, ಅಷ್ಟು ತಂತ್ರಗಳು ಇದೆ.
ಹ್ಞೂ ಹಾಂ ಹಾಂ ಒಂದೊಂದು ಬೀಜನೂ ಒಂದೊಂದು ತಂತ್ರ ಅಂತ.
ಹೌದು, ತಂತ್ರ, ಅಷ್ಟು ತಂತ್ರಗಳಿದೆ.
ಓಕೆ. ಹ್ಞೂ ಹ್ಞೂ
ಅದ್ರಲ್ಲಿ ಒಂದೇ ಒಂದು ತಂತ್ರನ ನಾವು ಮಾಡ್ಬೇಕಂದ್ರೆ ಕರೆಕ್ಟಾಗಿ ಮಾಡಬೇಕು.
ಹ್ಞೂ ಹ್ಞೂ
ಸುಮ್ಮನೆ ನಾನು ಏನೋ ಒಂದು ಕಾಟಾಚಾರಕ್ಕೆ ಮಾಡ್ತೀನಿ ಅಥವಾ ನನಗೆ ಅದರಿಂದ ನಾನು ಕೂಡಲೇ ಇಮ್ಮಿಡಿಯೇಟಾಗಿ ಆಗ್ಬಿಡುತ್ತೆ, ಆ ಥರ ಅಲ್ಲ.
ಹ್ಞೂ
ತಂತ್ರ ಅಂದರೆ ಏನು ಅಂದರೆ ನಮ್ಮಲ್ಲಿ ಒಂದು ಸಹನೆ ಇರಬೇಕು, ಸಮಾಧಾನ ಇರಬೇಕು, ನಾನು ಸಾಧಿಸಿ ಅದನ್ನು ದೊಡ್ಡ ಒಂದು ರೀತಿಯಲ್ಲಿ ಬೆಳಿತೀನಿ ಅಂತಕ್ಕಂಥದ್ದು ಇರಬೇಕು ಆಯಿತಾ?
ಹ್ಞೂ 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 ಹ್ಞೂ
ಅದರಲ್ಲಿ maha padmini ಯಕ್ಷಿಣಿ ಅಂತ ಒಂದು ಯಕ್ಷಿಣಿ ಇದೆ.
maha padmini ಯಕ್ಷಿಣಿ.
ಯಕ್ಷಿಣಿ, maha padmini ಯಕ್ಷಿಣಿ ಅಂತ.
ಓಕೆ. ಹಾಂ. ಹ್ಞೂ ಹ್ಞೂ
ಈ ಪದ್ಮಿನಿ ಯಕ್ಷಿಣಿ ಇದ್ದಾಳಲ್ಲ, ಇವಳು ಆಜ್ಞಾಚಕ್ರದಲ್ಲಿ ಇರ್ತಾಳೆ.
ಹ್ಞೂ
ನಮ್ಮ ಥರ್ಡ್ I ಅಂತ ಏನು ಹೇಳ್ತೀವಿ ಮಧ್ಯದಲ್ಲಿ ಆಜ್ಞಾಚಕ್ರ,
ಓಕೆ, ನಮ್ಮ ಜ್ಞಾನ ಅನ್ಬೋದು.
ಆ ಆಜ್ಞಾಚಕ್ರದ ಮಧ್ಯದಲ್ಲಿ ಈ ದೇವಿ ಇರ್ತಾಳೆ.
ಹ್ಞೂ ಹ್ಞೂ ಹ್ಞೂ
ಲಲಿತಾ ತ್ರಿಪುರ ಸುಂದರಿ ಅಂತ ಏನು ಹೇಳ್ತೀವಲ್ಲ, ಆ ದೇವಿಯ ಸ್ವರೂಪ ಇವಳು maha padmini yakshini.
ಹ್ಞೂ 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 ಹ್ಞೂ
ಸಾಮಾನ್ಯವಾಗಿರ್ತಕ್ಕಂಥ ದೇವಿ ಅಲ್ಲ, ಕೋಟ್ಯಾಧಿಪತಿಗಳನ್ನಾಗಿ ಮಾಡುವಂತಹ ಶಕ್ತಿ, ಆ ಯೋಗ ಯೋಗ್ಯತೆ ಮತ್ತು ವಿಶೇಷವಾಗಿರ್ತಕ್ಕಂಥ ಒಂದು ಅನುಕೂಲ ಕೊಡುವಂಥ ದೇವಿ ಅವಳು maha padmini yakshini ಅಂತ.
ಹ್ಞೂ ಹ್ಞೂ ಓಕೆ.
ಥರ್ಡ್ I ಚಕ್ರ.
ಹ್ಞೂ ಹ್ಞೂ
ಆಮೇಲೆ ನಾವು ಗುರುಗಳೇ, ನಾವು ಸುಮ್ಮನೆ ಹಿಂಗೆ ಊಟ ಮಾಡಿಕೊಂಡು ತಿನ್ಕೊಂಡು ಹಿಂಗೆ ಕೆಲಸ ಮಾಡ್ಕೊಂಡಿದ್ದೀವಿ, ನಮ್ಮ ಕೈಲಾಗುತ್ತಾ ಮಾಡೋಕ್ಕೆ ಅಂತ ಕೆಲವ್ರು ಕೇಳ್ತಾರೆ.
ಹ್ಞೂ
ಕೆಲವ್ರು ಏನಂತಾರೆ, ಗುರುಗಳೇ ಅಷ್ಟೊಂದು ದಿವಸ ಮಾಡಬೇಕಲ್ಲ, ಒಂದು 2-3 ದಿವಸದಲ್ಲಿ ಮಾಡೋಕ್ಕಾಗಲ್ವಾ ಕೇಳ್ತಾರೆ.
ಹ್ಞೂ
ಹಿಂಗೆ ಜನಗಳ ಥಿಂಕಿಂಗ್ ತುಂಬ ಥರ ಇದೆ.
ಸೊ ಟೈಮ್ ಕೂಡ ನಮಗೆ ಜಲ್ದಿ ಆಗಬೇಕು.
ನಾನು ಅದಕ್ಕೆ ಫಸ್ಟ್ ಸ್ಟಾರ್ಟಿಂಗಲ್ಲೇ ಹೇಳ್ಬಿಟ್ಟೆ, ಇದನ್ನು ಕರೆಕ್ಟಾಗಿ ಮಾಡಿದ್ದೆ ಆದರೆ ಇದು ನಿಮಗೆ ಶಾರ್ಟ್ ಟರ್ಮ್ ಹೇಳ್ಬೇಕಂದ್ರೆ ನಮ್ಮ ಆಯುಸ್ಸು ಇರೋದೆಷ್ಟು, ಒಂದು 60 ವರ್ಷ ಅಂತಲೇ ಇಟ್ಕೊಳ್ಳಿ.
ಹ್ಞೂ ಹ್ಞೂ
ಇದು ಹಬ್ಬಬ್ಬ ಅಂದರೆ ಒಂದು 60ರಿಂದ 90 ದಿವಸದೊಳಗಡೆ ಮುಗ್ದೋಗುತ್ತೆ ಈ ತಂತ್ರ ನಾನು ಹೇಳುವಂಥದ್ದು.
3 ತಿಂಗಳು ಅನ್ಕೊಳ್ಳೋಣ.
3 ತಿಂಗಳಲ್ಲಿ ಮುಗ್ದೋಗುತ್ತೆ.
ಹ್ಞೂ
ಅದಕ್ಕೂ ಇನ್ನೂ ಶಾರ್ಟ್ ಬೇಕು ಅಂತ ಹೇಳಿದ್ರೆ ಹೆಂಗೆ ಆಗುತ್ತೆ? ಆ ಥರ ತಂತ್ರದಲ್ಲಿ ಆ ಥರ ಆಗಲ್ಲ,
ಸೊ ಇದರಲ್ಲಿ ಸಾಧನೆ ಬೇಕಂದರೆ ಸ್ವಲ್ಪ ಸಮಯನ ಕೊಡಲೇಬೇಕು.
ಕೊಡಲೇಬೇಕಾಗತ್ತೆ, ಖಂಡಿತ ಕೊಡಲೇಬೇಕಾಗತ್ತೆ.
ಸೊ 3 ತಿಂಗಳು ನಮ್ಮ ಆಯುಸ್ಸಿಗೆ ಹೋಲಿಸಿದ್ರೆ ತುಂಬ ಚಿಕ್ಕದೇ.
ಹೌದು,
ಬಟ್ ಈಗಿರೋ ಜನ್ರೇಷನ್ನು ಸ್ಪೀಡಾಗಿ ಹೋಗ್ತಾ ಇರೋದು ನೋಡಿದ್ರೆ 3 ತಿಂಗಳು ಅವ್ರಿಗೆ ಅದು ದೊಡ್ಡದೇ.
ದೊಡ್ಡದೆ ಅಲ್ವಾ?
ಹ್ಞೂ
ಈಗ ಈ ಒಂದು ತಂತ್ರ ಇದೆಯಲ್ಲ, ಇದನ್ನು ಮಾಡಬೇಕು, ಹೆಂಗೆ ಮಾಡಬೇಕು ಅಂತಕ್ಕಂಥದ್ದು ಭಾರಿ ಇಂಪಾರ್ಟೆಂಟು.
ಹ್ಞೂ ಹ್ಞೂ
ಇದನ್ನು ಒಂದು ಸಲ ಕಲ್ತ್ಕೊಂಡ್ಬಿಟ್ರೆ
ಹ್ಞೂ
ಮತ್ತು ಮಾಡೋಕ್ಕೆ ಶುರು ಮಾಡಿಬಿಟ್ರೆ ಅವನು ಆಜೀವ ಪರ್ಯಂತ ನಾನು ಬೇಕಾದ್ರೆ ಬಾಂಡ್ ಪೇಪರ್ ಮೇಲೆ ಬರ್ಕೊಡ್ತೀನಿ, ಈ ತಂತ್ರನ ಬಿಡಲ್ಲ.
ಹ್ಞೂ ಹ್ಞೂ
ಯಾಕೆ ಬಿಡಲ್ಲ ಅಂದರೆ ಅವನಿಗೆ ಇದು ಮಾಡ್ತಾ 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 ಕೋಟಿಗಟ್ಟಲೆ ದುಡ್ಡು ಬಂದು ಸುರಿತಾ ಇರುತ್ತೆ, ಅವನ ಮೇಲೆ ಬೀಳ್ತಾ ಇರುತ್ತೆ ಕೋಟಿಗಟ್ಟಲೆ ದುಡ್ಡು.
ಹ್ಞೂ ಅಂದರೆ ಇದು ಕಂಟಿನ್ಯೂ ಮಾಡ್ತಾ ಹೋಗ್ಬೇಕಾ, ಇಲ್ಲ 3 ತಿಂಗಳು ಮಾಡಿ ಸ್ಟಾಪ್ ಮಾಡಬೇಕಾ?
ಅಲ್ಲ, ನಾವು ಹೇಳಲ್ಲ ಮಾಡಿ ಅಂತ ಹೇಳಲ್ಲ, ನಾವು ಒಂದು ಪೀರಿಯಡ್ ಒಂದು 90 ದಿನ ಅಂತ ಕೊಟ್ಟಿರ್ತೀವಿ ಅಷ್ಟೇ.
ಹ್ಞೂ ಓಕೆ, ಅದು ಸಾಧನೆಗೆ.
ಆದರೆ ಆ ವ್ಯಕ್ತಿನೇ ಬಿಡಲ್ವೇ?
ಸೊ ಅದಾದ ಮೇಲೆ ಅದ್ರದ್ದು ರುಚಿ ಸಿಕ್ಬಿಟ್ಟಿರುತ್ತೆ, ನೆಕ್ಸ್ಟ್ ಕಂಟಿನ್ಯೂ ಮಾಡ್ತಾರೆ.
ಹಾಂ, ಬಿಡಲ್ಲ, ಆ ವ್ಯಕ್ತಿನೇ ಬಿಡಲ್ಲ.
ಸೊ ಅದು ಕಂಟಿನ್ಯೂ ಮಾಡಿದಷ್ಟು ಇನ್ನೂ ಬೆನಿಫಿಟ್ ಜಾಸ್ತಿ ಅಂತ.
ಹಾಂ, ಬೆನಿಫಿಟ್ ಜಾಸ್ತಿ ಅಂತ.
ಹ್ಞೂ ಹ್ಞೂ ಸೊ ಇದನ್ನು ಯಾವ ರೀತಿ ಇದನ್ನು ಪೂಜೆಗಳಲ್ಲಿ ಇದನ್ನು ಅಂದರೆ ಅದು ಬಳಸ್ಕೊಳ್ಳೋದು, ಇಲ್ಲ ಸಾಧನೆ ಮಾಡ್ಕೊಬೇಕು ಅಂದರೆ ಅವರೇನು ಏಕಾಂತವಾಗಿರಬೇಕಾಗುತ್ತಾ, ಇಲ್ಲ ಜನಗಳ ಮಧ್ಯೆನೇ ಮಾಡ್ಕೋಬೇಕಾ, ಯಾವ ಥರ ಕುಟುಂಬದಲ್ಲಿ ಮಾಡ್ಬೋದಾ?
ನೋಡಿ, ಯಾವುದೇ ಸಾಧನೆ ಮಾಡಬೇಕಾದ್ರೂ ನಮ್ಗೆ ಏಕಾಂತ ಅನ್ನೋದು ತುಂಬ ಮುಖ್ಯ.
ಹ್ಞೂ
ಯಾಕಂದರೆ ಈಗ ನೀವು ಏನೇ ಮಾಡಿ ಪ್ರಪಂಚದಲ್ಲಿ, ಸಂಸಾರದ ಮಧ್ಯದಲ್ಲಿದ್ದಾಗ ಅದು ಜಂಜಾಟನೇ.
ಹ್ಞೂ ಡಿಸ್ಟರ್ಬು ಆತ, ಇದು ಸಾಧನೆನೂ ಆಗಲ್ಲ, ಈ ಕಡೆ ಜೀವನ ಹೆಂಗಂಗೋ ಹೋಗ್ತಾ ಹೋಗುತ್ತೆ, ಸಾಧನೆ ಆವಾಗ ಕಂಪ್ಲೀಟ್ ಆಗಲ್ಲ.
ಹೌದು, ಸಾಧನೆನೂ ಆಗಲ್ಲ, ತುಂಬ ಡಿಸ್ಟರ್ಬ್ ಇರುತ್ತೆ, ಆಗಲ್ಲ. ನಾವು ಯಾವಾಗ ಈ ಸಂಸಾರ ಜೀವನದಲ್ಲಿ ಇದ್ದುಕೊಂಡು ನಮಗೆ ಅಂತ ಒಂದು ಟೈಮ್ ಕೊಡ್ತೀವಲ್ಲ,
ಹ್ಞೂ ಹ್ಞೂ ಹ್ಞೂ
ಅವನು ದೊಡ್ಡ ಸಾಧಕ ಆಗ್ತಾನೆ.
ಹ್ಞೂ ಹ್ಞೂ
ಉದಾಹರಣೆಗೆ ನೀವು ಜನ ನಮ್ಮನ್ನು ಇಷ್ಟು ಎಲ್ಲಿ ತನಕ ಡಿಸ್ಟರ್ಬ್ ಮಾಡ್ಬೋದು? ರಾತ್ರಿ 10 ಗಂಟೆ 11 ಗಂಟೆ ಅಲ್ಲ, 2 ಗಂಟೆ 3 ಗಂಟೆ ರಾತ್ರಿ ತನಕ ಯಾರು ಡಿಸ್ಟರ್ಬ್ ಮಾಡೋಕ್ಕಾಗಲ್ಲ ನಮ್ಮನ್ನು.
ಹೌದು ಹೌದು, ಎಲ್ಲ ಮಲಗಬೇಕಲ್ಲ, ಚಾನ್ಸ್ ಇಲ್ಲ, ಅವರು ನಿದ್ದೆಗಳು ಮಾಡ್ತಾರೆ,
ಯಾಕಂದ್ರೆ ಅವರೇ ಮಲ್ಕೊಂಡಿರ್ತಾರೆ. ಸತ್ತ ಮೇಲೆ ಹೆಣನೇ, ಜೀವ ಇರುತ್ತೆ, ಅವರು ಜ್ಞಾನ ಇರಲ್ಲ, ಮಲಗಿರ್ತಾರೆ, ನಿದ್ರಾವಸ್ಥೆಯಲ್ಲಿ ಇರ್ತಾರೆ.
ಮಲಗಿರ್ತಾರೆ, ಡಿಸ್ಟರ್ಬ್ ಮಾಡೋಕ್ಕೆ ಸಾಧ್ಯ ಇರಲ್ಲ.
ಹಾಗಾಗಿ ನಮ್ಮದೊಂದು ಟೈಮು ನಾವು ಕೊಡಬೇಕು, ಇದಕ್ಕೊಂದು ಟೈಮ್ ಬೇಕು, ನಾವು ಆಗಬೇಕು ಅಂತ ಒಂದು ನಮ್ಗೆ ಬೇಕೇ ಬೇಕು ಅನ್ನೋದೊಂದಿದ್ರೆ ಏಕಾಂತದಲ್ಲಿ ಪ್ರಶಾಂತವಾಗಿರ್ತಕ್ಕಂಥ ಜಾಗದಲ್ಲಿ ಕೂತ್ಕೊಂಡು 10 by 10 ಇರಲಿ ಮನೆ ಸಾಕು.
ಹ್ಞೂ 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 ಹ್ಞೂ
ನಾ ಏನು ದೊಡ್ಡ ಅರಮನೆ ಬೇಕು ಅಂತಿಲ್ಲ ಈ ಸಾಧನೆ ಮಾಡೋಕ್ಕೆ, ಚಿಕ್ಕದಿದ್ರೆ ಸಾಕು, ಆಯಿತಾ?
ಒಂದು ರೂಮು, ಚಿಕ್ಕದೊಂದು ರೂಮು. ಹ್ಞೂ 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 ಹ್ಞೂ
ಅಲ್ಲಿ ಒಂದು ಚಾಪೆನೋ ಮಣೆನೋ ಅಥವಾ ನ್ಯೂಸ್ ಪೇಪರೋ, ನೆಲದ ಮೇಲೆ ಕೂತ್ಕೋಬಾರ್ದು ಅಷ್ಟೇ, ನೀವು ಏನಾದ್ರು ಹಾಕ್ಕೊಳ್ಳಿ, ಹಾಕ್ಕೊಂಡು ಕೂತ್ಕೋಬೇಕು.
ಹ್ಞೂ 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 ಓಕೆ. ಸೊ ಏನೋ ಒಂದು ಅದ್ರ ಕೆಳಗಡೆ ಹಾಕ್ಕೋಬೇಕಾಗುತ್ತೆ.
ಹೌದು.
ಹ್ಞೂ ಹ್ಞೂ
ಒಂದು ದೀಪ, ಒಂದು ಚಂಬು, ತಾಮ್ರ ಚಂಬು, ದೀಪ ಯಾವ್ದಾದ್ರು ಓಕೆ, ತೊಂದರೆ ಇಲ್ಲ.
ಯಾವ ದೀಪ ಆದರೂ ಓಕೆ. ಹ್ಞೂ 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 ಹ್ಞೂ
ಒಂದು ದೀಪ ಸಾಕು. 5 ಮುಖದಾದ್ರೂ ಪರವಾಗಿಲ್ಲ, ಒಂದು ಬರುತ್ತಲ್ಲ ಒಂದು ದೀಪ, ಅದಾದ್ರೂ ಪರವಾಗಿಲ್ಲ, ಆಯಿತಾ?
ಹ್ಞೂ ಹ್ಞೂ ಹಾಂ ಹ್ಞೂ ಹ್ಞೂ
ನೀಲಾಂಜನ ಅಂತ ಹೇಳ್ತೀವಿ, ಅದಾದ್ರೂ ಪರವಾಗಿಲ್ಲ. ಒಂದು ದೀಪ, ಒಂದು ಚಂಬು, ತಾಮ್ರ ಚಂಬು, ಒಂದು ಪಂಚಪಾತ್ರೆ ಉದ್ದಾರಣೆ ಅಥವಾ ಒಂದು ಗ್ಲಾಸಲ್ಲಿ ಒಂದು ಲೋಟ, ಒಂದು ಸ್ಪೂನು, ಅಥವಾ ಪಂಚಪಾತ್ರೆ ಉದ್ದಾರಣೆ ನೀರು, ಒಂದು ಜಪಮಾಲೆ, ಆಯಿತಾ?
ಹ್ಞೂ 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 ಓಕೆ.
ಆ ಜಪಮಾಲೆ ಬಂದು ಈ arishina ದ ಕೊಂಬಿರುತ್ತಲ್ವಾ, ಆ arishina ದ ಕೊಂಬಿನ arishina ದ ಮಣಿಲಿ ಮಾಡಿರ್ತಾರೆ ಜಪಮಾಲೆ.
ಹ್ಞೂ ಹ್ಞೂ ಹ್ಞೂ
ಅದೇ ಜಪಮಾಲೆನೇ ಬೇಕು, ಬೇರೆ ಯಾವುದೂ ಆಗಲ್ಲ.
ಓಕೆ ಓಕೆ. arishina ದಲ್ಲೇ ಆಗಿರಬೇಕು, ಯೆಲ್ಲೋ ಕಲರ್ ಇರಬೇಕು ಫುಲ್ ಮಣಿಗಳು.
arishina ದ ಜಪಮಾಲೆ ಬೇಕು, ಯೆಲ್ಲೋ ಕಲರ್ ಜಪಮಾಲೆ ಬೇಕು, ಫುಲ್ ಮಣಿ.
ಹ್ಞೂ ಹ್ಞೂ
ಆಮೇಲೆ ಅದು ಸಿಕ್ಕಿಲ್ಲ ಅಂದರೆ, ಜಪಮಾಲೆ ಅದು ಸಿಕ್ಕಿಲ್ಲಪ್ಪ ನಮಗೆ, ಆವಾಗ ಏನು ಮಾಡ್ಬೇಕಂದ್ರೆ arishina ದ ಕೊಂಬನ್ನು 108 ಕಟ್ಕೋಬೇಕು.
ಹ್ಞೂ ಹ್ಞೂ ಓಕೆ, ಇವರೇ ಮಾಡ್ಕೋಬೇಕಾಗುತ್ತೆ.
ಇವರೇ ಮಾಡ್ಕೋಬೇಕು, 108 ಕಟ್ಕೋಬೇಕು, ಒಂದು ಮಾಲೆ ಮಾಡ್ಕೊಂಡ್ಬಿಡ್ಬೇಕು ಜಪಕ್ಕೆ, ಆಯಿತಾ?
ಹಾಂ, ಓಕೆ. ಹ್ಞೂ ಹ್ಞೂ
arishina ಬಿಟ್ಟು ಬೇರೆ ಯಾವುದು ಯೂಸ್ ಮಾಡೋಂಗಿಲ್ಲ.
ಸೊ ಬೇಕಾದರೆ ಹ್ಞೂ
arishina ದ ಮಣಿ ಶ್ರೇಷ್ಠ. ಇಲ್ಲ ಆಗಿಲ್ಲ ಅಂದರೆ arishina ದ ಕೊಂಬಲ್ಲಿ ಮಾಡ್ಕೋಬೋದು, ಆಯಿತಾ?
ಮಾಡ್ಕೋಬೇಕು. ಹ್ಞೂ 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 ಏನಿದು, ಯಾಕೆಂದರೆ ಈ ಥರದ್ದು ವಿಶೇಷವಾಗಿ ಎಲ್ಲರೂ ಜಪಮಾಲೆ ಯಾವುದೋ ಒಂದು ಸಿಗ್ತದಲ್ಲ ಗ್ರಂಥಿಗೆ ಅಂಗಡಿಗಳಲ್ಲಿ, ಅದನ್ನೇ ಯೂಸ್ ಮಾಡಿ ಅಂತ ಹೇಳ್ತಾರೆ.
ಸೊ ಹೌದು ಹೌದು ಹೌದು.
ಇದು ಇದರಲ್ಲೇ ಬೇಕು ಅಂತ ಪರ್ಟಿಕ್ಯುಲರ್ ಏನಕ್ಕೆ?
ಪರ್ಟಿಕ್ಯುಲರ್ ಯಾಕೆ ಅಂತ ಹೇಳಿದ್ರೆ, arishina ಅನ್ನೋದು ಚಿನ್ನ.
ಹೌದಾ?
arishina ದ ಕೊಂಬು ಕಟ್ತಾರಲ್ವಾ ತಾಳಿ ಬದಲು, ಇವಾಗ ಏನು ಮಾಡ್ತಾರೆ, ಮಾಂಗಲ್ಯಮ್ಮ ಹಾಕ್ತಾರೆ, ಚಿನ್ನ gold ಹಾಕ್ತಾರೆ
ಆ ತಾಲಿ. ಹ್ಞೂ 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 ಹೌದು. ಹ್ಞೂ ಹ್ಞೂ ಗೋಲ್ಡೇ ಹಾಕ್ತಾರೆ.
ಅಲ್ವಾ?
ಹ್ಞೂ
ಅದು ಕೊಂಬು, arishina ದ ಕೊಂಬಿದೆಯಲ್ಲ, ಪಾರ್ವತಿ ಕಟ್ಕೊಂಡಿದ್ದು arishina ದ ಕೊಂಬು.
ಹಾಂ ಹಾಂ.
ಅದರಲ್ಲಿ ದೇವಿ arishina ದಲ್ಲಿ ಭಾರಿ ಎನರ್ಜಿ ಇದೆ.
ಹ್ಞೂ ಹ್ಞೂ ಹ್ಞೂ
ಅದು ಅಂತಿಂಥ ಎನರ್ಜಿ ಇಲ್ಲ ಅದರಲ್ಲಿ.
ಹ್ಞೂ
ಯಾವುದೇ ಭೂತ ಪ್ರೇತ ಪಿಶಾಚಿಗಳಿಂದ ಹಿಡಿದು ಯಾರು ಅದನ್ನು ಟಚ್ ಮಾಡೋಕ್ಕಾಗಲ್ಲ.
ಹ್ಞೂ
arishina ಅಷ್ಟು ಶ್ರೇಷ್ಠ. ಈಗ ನೋಡಿ, ಈ ದೆವ್ವ ಹಿಡಿದವ್ರು ಏನು ಮಾಡ್ತಾರೆ ಗೊತ್ತಾ, ನೀರಲ್ಲಿ ಒಂದು ಚಂಬ, ಒಂದು ಬಿಂದಿಗೆ ನೀರಲ್ಲಿ arishina ನ ಕಲಿಸ್ಬಿಟ್ಟು ಹಾಕ್ಬಿಡ್ತಾರೆ.
ಹ್ಞೂ ಹ್ಞೂ ಅರ್ಶಿನ ನೀರು ಹಾಕ್ತಾರೆ, ಕರೆಕ್ಟ್.
ಅವಾಗ ಏನಾಗುತ್ತೆ ಅಂದರೆ ಆ ಎನರ್ಜಿ ಯಾವಾಗ ಬೀಳುತ್ತೆ, ಆ ಎಂಥದೇ ದುಷ್ಟಶಕ್ತಿಗಳಿದ್ರು ಓಡೋಗ್ಬಿಡುತ್ತೆ
ಹಾಂ, ಸಾಮಾನ್ಯವಾಗಿ ಈಗ ಮದುವೆಗಳಾಗೋ ಟೈಮ್ನಲ್ಲಿ arishinaನೇ ಮೈಗೆಲ್ಲ ಉಜ್ಜೋದು, ಅದೆಲ್ಲ ಒಂದು ಶಾಸ್ತ್ರ, ಅರ್ಶಿನ ಶಾಸ್ತ್ರ ಇವೆಲ್ಲ ಪದ್ಧತಿಯಲ್ಲಿ ಇದ್ದಾವೆ.
ಅಲ್ವಾ? ಉಜ್ಜೋದು, ಹಾಂ ಅಲ್ವಾ ಅಲ್ವಾ? ಅದು ಚಿನ್ನ, ಒರಿಜಿನಲ್ ಚಿನ್ನ.
ಹ್ಞೂ ಹ್ಞೂ ಓಕೆ.
ಒರಿಜಿನಲ್ ಚಿನ್ನ ಅಂದರೆ ಯಾವುದು ಅಂದರೆ, ಪ್ಯೂರ್ ಚಿನ್ನ ಅಂದರೆ arishina.
ಹ್ಞೂ ಹ್ಞೂ ಸೊ ಅದೇ ಕಲರ್ ಇದೆ. ಓಕೆ.
ಹಾಂ, ಅದೇ ಕಲರ್ ಇದೆ, ಅದೇ arishinaನೇ ಅದು. ಇದು arishinaನೇ ಚಿನ್ನ, ಒರಿಜಿನಲ್ ಚಿನ್ನ.
ಚಿನ್ನ. ಸೊ ಇದರಲ್ಲಿ ಯಾರಿಗೂ ಗೊತ್ತಿಲ್ಲದೆ ಇರೋದೇನೋ ಒಂದು ಶಕ್ತಿ ನಮಗೆ ಎನರ್ಜಿ ಕ್ರಿಯೇಟ್ ಆಗುತ್ತೆ ಆ ಜಪಮಾಲೆ ಮಾಡೋದ್ರಿಂದ.
ಖಂಡಿತವಾಗ್ಲು ಮುಂದೆ ಈ ಒಂದು ಕಲಿಯುಗ ಬಿಟ್ಟು ಮುಂದಿನ ಯುಗ sathya yuga ಕ್ಕೇನೋ ಹೋಗ್ತೀವಿ, ಅಲ್ಲಿ arishinaನೇ ಚಿನ್ನ ಆಗುತ್ತೆ.
ಹ್ಞೂ ಹ್ಞೂ ಓಕೆ. ಹಾಂ.
ಚಿನ್ನ ಒರಿಜಿನಲ್ ಚಿನ್ನ. ಈ ಚಿನ್ನ ನಾವು ಹಾಕ್ಕೊಳ್ತೀವಲ್ಲ, ಇದೆಲ್ಲ ಆರ್ಟಿಫಿಷಿಯಲ್ ಚಿನ್ನ.
ಹ್ಞೂ ಹ್ಞೂ
ಇದು ಬೆಲೆ ಅವ್ನು ಜಾಸ್ತಿ ಮಾಡ್ತಾನೆ, ಇವ್ನು ಕಡಿಮೆ ಮಾಡ್ತಾನೆ, ಇರಲ್ಲ, ಇದು
ಹ್ಞೂ ಹೋಗುತ್ತೆ ಲೋಹ.
ಹೋಗ್ಬಿಡುತ್ತೆ.
ಹ್ಞೂ ಹ್ಞೂ ಹ್ಞೂ
ಎಲ್ಲ arishina ಕೊಂಬು ಕಟ್ಕೊಳ್ಳೋದು, ಎಷ್ಟು ಬೇಕೋ ಅಷ್ಟು ಮಿತವಾಗಿ ಬಳಸುವಂಥದ್ದು ಹಿಂಗಿರುತ್ತೆ, ತುಂಬ ಒಳ್ಳೆಯದು.
ಹ್ಞೂ ಸೊ ಆರೋಗ್ಯಕ್ಕೂ ಒಳ್ಳೆಯದದು. ಹ್ಞೂ
ಹಾಗಾಗಿ ಈ arishina ಕೊಂಬಿನ ಮಾಲೆ ಮಾಡ್ಕೊಳ್ಳೋದು, ನೀರಿಟ್ಕೊಳ್ಳೋದು, ಕೂತ್ಕೊಳ್ಳೋದು.
ಹ್ಞೂ ಹ್ಞೂ
ಹಳದಿ ಬಣ್ಣದ ಹೂವು, ನೀವು ಯಾವ ಹೂವು ಆದರೂ ಇಟ್ಕೊಳ್ಳಿ, ಹಳದಿ ಬಣ್ಣದ ರೋಸ್ ಆದರೂ ಇಟ್ಕೊಳ್ಳಿ, ಆಯಿತಾ.
ಓಕೆ. ಹ್ಞೂ
ಹಳದಿ ಬಣ್ಣದಲ್ಲಿ ಇರ್ತಕ್ಕಂಥ ಹೂವು ಯಾವ್ದಾದ್ರು ಸರಿ, ಹೂವು 108 ಹೂವು ಬೇಕು.
ಹೂವು ಇಡಬೇಕು. ಹ್ಞೂ ಹ್ಞೂ
ಈ arishina ಮಣಿ ಮಾಲೆ ಹಳದಿ ಹೂವು 108 ಇಟ್ಕೊಳ್ಳೋದು, ಚಾಪೆ ಮೇಲೆ ಕೂತ್ಕೊಳ್ಳೋದು, maha padmini yakshini ಸಾಧನೆಯನ್ನು ಶುರು ಮಾಡೋದು.
ಹ್ಞೂ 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 ಹ್ಞೂ
ಶುರು ಮಾಡೋಕ್ಕಿಂತ ಮುಂಚೆ ಆ ದೇವಿನ ಪ್ರಾರ್ಥನೆ ಮಾಡಿಕೊಂಡು ಈ arishina ಮಣಿ ಕೊಂಬು ಇರುತ್ತೆ ಅಥವಾ ಮಣಿ ಯಾವ್ದು ಇಟ್ಕೊಂಡಿರ್ತೀವಲ್ಲ ಅದಕ್ಕೆ ಪೂಜೆ ಮಾಡಬೇಕು.
ಹ್ಞೂ
arishina ಕುಂಕುಮ ಎಲ್ಲ ಇಟ್ಟು ಅದಕ್ಕೆ ಪೂಜೆ
ಜಪಮಾಲೆಗೇ ಪೂಜೆ ಮಾಡೋದಿಲ್ಲಿ.
ಮಾಡಬೇಕು.
ಓಕೆ.
ಮಾಡಿಬಿಟ್ಟು ಈ ಒಂದು ಸಾಧನೆಯನ್ನು ಶುರು ಮಾಡಬೇಕು.
ಹ್ಞೂ ಹ್ಞೂ ಹ್ಞೂ
ಇದು ಬಹಳ ರಹಸ್ಯವಾಗಿರ್ತಕ್ಕಂಥ, ಬಹಳ ಗುಪ್ತವಾಗಿರ್ತಕ್ಕಂಥ ಮಂತ್ರ ಇದೆ ಇದಕ್ಕೆ, maha padmini ಗೆ, ಆಯಿತಾ.
ಹ್ಞೂ ಹ್ಞೂ
ಭಾರಿ ಪವರ್ಫುಲ್ ಮಂತ್ರ.
ಹ್ಞೂ
ಈಗ ನಾವು ಮಂತ್ರಗಳಲ್ಲಿ ಹೇಳ್ತೀವಲ್ಲ, ಶ್ಲೋಕ ಮಂತ್ರ, ಮೂಲ ಮಂತ್ರ ಅಂತೆಲ್ಲ ಹೇಳ್ತೀವಿ.
ಹೌದು.
ಈ ಮೂಲ ಮಂತ್ರ ಇದಕ್ಕೆ, ಇದು 18 ಬೀಜಾಕ್ಷರಿ ಮಂತ್ರಗಳಿದೆ ಇದಕ್ಕೆ ಮೂಲ ಮಂತ್ರದಲ್ಲಿ.
ಹ್ಞೂ ಹ್ಞೂ
ಈ 18 ಬೀಜಾಕ್ಷರಿ ಮಂತ್ರವನ್ನು 3 ತಿಂಗಳು ಕರೆಕ್ಟಾಗಿ ಆ ಮಣಿಮಾಲೆಯನ್ನು ಇಟ್ಕೊಂಡು ಮಾಡೋವಂಥದ್ದು.
ಹ್ಞೂ ಹ್ಞೂ ಹ್ಞೂ
ಏನು ಮಾಡಬೇಕಪ್ಪ ಅಂತ ಹೇಳಿದ್ರೆ, ಮುಂದೆ ಕೂತ್ಕೊಂಡ ಮೇಲೆ ಒಂದು ಹೂವನ್ನು ಹಿಂಗೆ ಕೈಯಲ್ಲಿ ಇಟ್ಕೋಬೇಕು, 108 ಹೊಡಿಬೇಕು ಮಾಲೆ.
ಹ್ಞೂ Okay okay.
ಈ ಒಂದು ಹೂವನ್ನು ತೆಗೆದ್ಬಿಟ್ಟು ಆ ಚಂಬೊಳಗಡೆ, ತಾಮ್ರ ಚಂಬೊಳಗಡೆ ಹಾಕ್ಬಿಡ್ಬೇಕು.
ಅಂದರೆ ಒಂದೊಂದು ಹೂವನ್ನು ನಾವು ಹಾಕಿದಾಗ ಒಂದೊಂದು ರೌಂಡ್ ಕಂಪ್ಲೀಟ್ ಆಗುತ್ತೆ. 108 ರೌಂಡ್ ಆಗಬೇಕಾಗುತ್ತೆ.
ಕಂಪ್ಲೀಟ್ ಆಗಬೇಕು. ಹೌದು, 108 ರೌಂಡ್ ಆಗಬೇಕು.
ಓಕೆ.
ಹೂವು ಎಲ್ಲ ಹೋಗುತ್ತೆ ಒಳಗಡೆ.
ಹ್ಞೂ ಹ್ಞೂ
ಈ ಥರ ಒಂದು ದಿವಸ ಆ ಹೂವನ ಬಿಸಾಕಬಾರ್ದು, ಏನು ಮಾಡಬಾರ್ದು, ಅದು ಕೊಳಿಲಿ ಏನಾದರೂ ಆಗಲಿ ಅದರಲ್ಲೇ ಇರಬೇಕು.
ಹ್ಞೂ
ಅದು ಯಕ್ಷಿಣಿ, ಅದು
ಹ್ಞೂ ಓಕೆ, ಅದೇನೇ ಶಕ್ತಿ.
ಅದೇ ಶಕ್ತಿ.
ಹ್ಞೂ ಹ್ಞೂ
ಪೂರ್ತಿ 108 ಆಗುತ್ತೆ. ಸೊ 108 ನಾವು ಹಾಕ್ತಾ ಹೋದಾಗ 3 ತಿಂಗಳಾಗುತ್ತೆ. 3 ತಿಂಗಳಾದ ತಕ್ಷಣ ಆ ಚಂಬಲಿರೋ ಅಷ್ಟು ಹೂವನ್ನು ತೆಗೆದುಬಿಟ್ಟು, ಆಯಿತಾ, ತುಂಬಿದ್ರೆ ಬೇಕಾದ್ರೆ ಪ್ಲಾಸ್ಟಿಕ್ ಕವರ್ ತೆಗೆದಿಟ್ಕೋಬೋದು.
ಹ್ಞೂ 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 ಓಕೆ.
ಅದನ್ನು ಅಷ್ಟು ಹೂವನ್ನು ತೆಗೆದು ಒಂದು ಚಿಕ್ಕದಾಗಿರ್ತಕ್ಕಂಥ ಒಂದು ಹೋಮದ ಕುಂಡ ಮಾಡಿ ಅದರಲ್ಲಿ ಈ ನಾವು ಜಪ ಮಾಡಿರ್ತೀವಲ್ಲ ಮಾಲೆ, ಗಂಧದ ಮಾಲೆ, ಅದನ್ನು ಹಾಕಬೇಕು.
ಹ್ಞೂ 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 ಹ್ಞೂ
ಈ ಹೂವನ್ನೆಲ್ಲ ಹಾಕ್ಬಿಟ್ಟು ಹೋಮ ಮಾಡಬೇಕು ಅದೇ ಮಂತ್ರದಿಂದ,
ಓಕೆ, ತಿರ್ಗಾ.
ಆಯಿತಾ.
ಹಾಂ.
ಆ ಭಸ್ಮವನ್ನು, ಅದರಲ್ಲಿ ಏನು ಬಂದಿದೆ ಭಸ್ಮ, ಆ ಭಸ್ಮವನ್ನು ತೆಗೆದು ಮನೆ ಕ್ಯಾಶ್ ಬಾಕ್ಸಲ್ಲಿ,
ಹ್ಞೂ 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 ಹ್ಞೂ
ಬಾಗಿಲ ಮೇಲೆ, ಆಯಿತಾ, ನಾವು ಮಾಡುವಂಥ ವ್ಯಾಪಾರ ಸ್ಥಳದಲ್ಲಿ ನಾವು ಹಣೆಗಿಟ್ಕೊಳ್ಳೋದು.
ಓಕೆ. ಹ್ಞೂ ತಿಲಕದ ಥರ.
ಸರ್ವಜನ ವಶೀಕರಣ ಆಗುತ್ತೆ, ಅದರಿಂದ ಧನಾಕರ್ಷಣೆ ಆಗುತ್ತೆ, ನಮ್ಮ ಆರೋಗ್ಯದಲ್ಲಿ ಬಹಳ ಒಂದು ಅಭಿವೃದ್ಧಿ ಬರುತ್ತೆ, ಫುಲ್ ಎನರ್ಜಿ ಬರುತ್ತೆ.
ಓಕೆ. ಹ್ಞೂ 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 ಹ್ಞೂ
ಅಯ್ಯಪ್ಪ ಯಾರು ಈ ಕೆಲಸ ಮಾಡೋರು ಅನ್ನೋರು ಒಂದು ಸೆಕೆಂಡಿಗೆ ಇಷ್ಟು ಕೆಲಸ ಅಂತ ಮಾಡಿಬಿಡ್ತಾರೆ, ಶಂಕರ್ನಾಗ್ ಥರ.
ಹ್ಞೂ ಸ್ಪೀಡಾಗಿ ಆಕ್ಟಿವ್ ಆಗಿಬಿಡ್ತಾರೆ ಹಾಂ,
ಅಲ್ವಾ? ಅದು ಶಂಕರ್ನಾಗು ಅಷ್ಟು ಎನರ್ಜಿ ನೋಡಿ, ಎಂಥ ಎನರ್ಜಿ ಅದು, ಆ ಥರ.
ಇವತ್ತಿಗೂ ಅವ್ರ ಬಗ್ಗೆ ಮಾತಾಡ್ತಾರೆ.
ಅದಕ್ಕೆ ಹೇಳೋದು.
ಹ್ಞೂ
ಆ ಥರ ಆ ಒಂದು ಒಂದು ಅವರಲ್ಲಿ 3 3 4 4 ಕೆಲಸ ಮಾಡ್ತಾಯಿದ್ರು ಅವರು. ಆ ಥರ ಅವ್ರ ಎನರ್ಜಿ ಬರುತ್ತೆ, ಆಯಿತಾ?
ಹ್ಞೂ
ಸೊ ಹಾಗಾಗಿ ಈ ಒಂದು ಸಾಧನೆ ಅಂತಕ್ಕಂಥದ್ದು ಇದೆಯಲ್ಲ, ಭಾರಿ ಅದ್ಭುತವಾಗಿರೋ ಸಾಧನೆ ಇದು, maha padmini ಸಾಧನೆ.
ಹ್ಞೂ ಹ್ಞೂ
ಈ ಮಂತ್ರ ಬೇಕು ಅಂದರೆ ನಮ್ಮಲ್ಲೇ ಬಂದು ದೀಕ್ಷೆ ತಗೋಬೇಕು.
ಸೊ ಓಪನಾಗಿ ಹೇಳಂಗಿಲ್ಲ.
ಇಲ್ಲ, ಓಪನ್ ಆಗಿ ನಾವು ನಮ್ಮ ಮಾಧ್ಯಮದಲ್ಲಿ ಹೇಳೋಂಗಿಲ್ಲ. ಯಾಕೆ ಅಂತ ಹೇಳಿದ್ರೆ ಇದು ರಹಸ್ಯ ಮಂತ್ರ ಅಂತಿದೆ, ಗುಪ್ತ ಮಂತ್ರ.
ಹ್ಞೂ ಹ್ಞೂ ಓಕೆ.
ಇದನ್ನೇನು ಮಾಡ್ತೀವಿ ಅಂದರೆ, ಒಂದು ಹಳದಿ ಕಲರ್ ಆಗಿರ್ತಕ್ಕಂಥ ಒಂದು ವಸ್ತ್ರ ತಗೊಂಡು ಯಾರು ಶಿಷ್ಯಂದಿರು ಇರ್ತಾರಲ್ಲ ಅವ್ರು ನಮ್ಮ ಹತ್ರ ಬರ್ತಾರೆ.
ಹ್ಞೂ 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 ಹ್ಞೂ
ನಾವು ನಮಗೆ ಅವ್ರ ಮೇಲೆ ಒಂದು ಬಟ್ಟೆಯನ್ನು ಹಾಕ್ಬಿಟ್ಟು ನಾವು ಆ ಮಂತ್ರ ದೀಕ್ಷೆಯನ್ನು ಕೊಡ್ತೀವಿ ಅವರಿಗೆ.
ಹ್ಞೂ ಹ್ಞೂ ಹ್ಞೂ
ಅದನ್ನು ಅವ್ರ ಹೆಂಡ್ತಿಗೂ ಹೇಳಂಗಿಲ್ಲ, ಮಕ್ಳಿಗೂ ಹೇಳಂಗಿಲ್ಲ, ಯಾರಿಗೂ ಹೇಳಂಗಿಲ್ಲ. ಇದು ರಹಸ್ಯ.
ಲೈಫ್ ಟೈಮ್ ಅವ್ರು ಜೋಪಾನವಾಗಿ ಸೀಕ್ರೆಟಾಗಿ ಮೇಂಟೈನ್ ಮಾಡಬೇಕು.
ಹೇಳಿದ್ರಾ ಅಲ್ಲಿಗೆ ಫಿನಿಶ್ ಹೋಯ್ತು, ಇದು ಹೋಯ್ತು, ವ್ರತ ಹೋಯ್ತು, ಇನ್ನು ಇದು ಸಿದ್ಧಿ ಆಗಲ್ಲ.
ಆ ಪವರ್ ಹೋಯ್ತು.
ಇವ್ರು ಜೋರಾಗಿ ಹೇಳಂಗೂ ಇಲ್ಲ ಈ ಮಂತ್ರನ.
ಓಕೆ. ಹ್ಞೂ ಹ್ಞೂ ಹ್ಞೂ
ಮತ್ತು ಯಾವಾಗಲೂ ಕೂಡ ಈ ಮಂತ್ರ ಸಾಧನೆಯನ್ನು ಮಾಡಬೇಕಾದ್ರೆ ತುಂಬ ಅರ್ಲಿ ಮಾರ್ನಿಂಗು, ಬೆಳಗ್ಗೆ 3 ಗಂಟೆ, 4 ಗಂಟೆ, 5 ಗಂಟೆ ಒಳಗಡೆ ಮಾಡಿದ್ರೆ, ಇಲ್ಲ ರಾತ್ರಿ ಒಂದು 9 ಗಂಟೆ ಮೇಲೆ ಎಷ್ಟೊತ್ತಾದ್ರೂ ಪರವಾಗಿಲ್ಲ, 12, 1, 2, 3 ಎಷ್ಟಾದರೂ ಮಾಡಲಿ, ಮಾಡಿದ್ರೆ ಈ ಸಾಧನೆ ಮಾಡಿಬಿಟ್ರೆ ಇವ್ರಿಗೆ ಇವರ ಅದೃಷ್ಟ ಆಗಲಿ, ಇವರ ಒಂದು ಒಳ್ಳೆಯ ಒಂದು ಅಭಿವೃದ್ಧಿ ಆಗಲಿ ಯಾರು ತಡೆಯೋಕ್ಕೆ ಆಗಲ್ಲ.
ಹ್ಞೂ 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 ಹ್ಞೂ
ಅಂಥ ಅದ್ಭುತವಾಗಿರ್ತಕ್ಕಂಥ maha padmini ಸಾಧನೆ ಇದು.
ಹ್ಞೂ
ಹಳದಿ ಹೂವು, arishina ದ ಮಣಿ, ಮಂತ್ರ, ಇದು ಮೂರೇ, ಇನ್ನೇನು ಇಲ್ವಲ್ಲ ಖರ್ಚು.
ಯಾರೆಲ್ಲ ಮಾಡ್ಕೋಬೋದು ಇದನ್ನು ಸಾಧನೆ?
ಅಲ್ಲ, ಇದನ್ನು ಸಾಧಕರು, ನಾನು ಈಗ ಅದೇ ಹೇಳಿದ್ನಲ್ಲ ನನ್ನ ಸ್ಟಾರ್ಟಿಂಗಲ್ಲಿನೇ.
ಅಂದರೆ ಈಗ ಸಣ್ಣ ಏಜಲ್ಲಿ ಇರ್ತಾರೆ, ಮಧ್ಯ ವಯಸ್ಕರು ಇರ್ತಾರೆ, ಏಜ್ ಆದವ್ರು ಇರ್ತಾರೆ, ಯಾವ ಏಜು ಸೂಕ್ತ ಈ ಒಂದು ಸಾಧನೆಗೆ?
ಅಲ್ಲ, ಇದು ನೋಡಿ, ಇವಾಗ ಏಜ್ ಅಂತ ಹೇಳಿದ್ರೆ 8 ವರ್ಷದಿಂದನೂ ಮಾಡ್ಬೋದು.
ಹ್ಞೂ ಹ್ಞೂ
ಶಂಕರಾಚಾರ್ಯರು ದೀಕ್ಷೆ ಎಷ್ಟಕ್ಕೆ ತಗೊಂಡ್ರು
ಸೊ ಈ ಥರ ಯಾರು ಬೇಕು ಮಾಡ್ಬೋದು, ಮಾಡೋ ಶಕ್ತಿ ಇರಬೇಕು.
ಅಲ್ವಾ? ಈಗ ಸಾಧನೆ ಅನ್ನೋದು, ಈಗ ಭಕ್ತಿ ಅಂತಕ್ಕಂಥದ್ದು ನಾವು ಇಂಥ ಏಜು ಅಂತ ಏಜು ಅಂತ ಹೇಳಲಿಕ್ಕೆ ಆಗಲ್ಲ.
ಹ್ಞೂ ಹ್ಞೂ ಹ್ಞೂ
ಈಗ ದೊಡ್ಡವ್ರಿಗೆ ತುಂಬ ಕೇರ್ಲೆಸ್ ಆಗೋಗಿದ್ದಾರೆ. ಅಯ್ಯೋ ಏನೋ ತುಂಬ ದೊಡ್ಡ ದೇವ್ರ ಜೊತೆ ಹೋಗಿ ಇವರೇ ಹೋಗಿ ಮಾತಾಡ್ಕೊಂಡು ಬಂದಿರೋ ಥರ ಮಾತಾಡ್ತಾರೆ.
ಹ್ಞೂ
ಮಕ್ಕಳಿಗಿರೋಂಥ ಭಕ್ತಿ ಎಂಥ ಭಕ್ತಿ ಅಂದರೆ, ಈಗ ನಾವು ಮೊನ್ನೆ ಗಣೇಶ ಇಟ್ಟಾಗೆಲ್ಲ ನೋಡಿದ್ವಿ, ಏನು ಭಕ್ತಿ ಅದು, ಏನು ಒಂದು ಇದು ಪಾಪ.
ಹ್ಞೂ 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 ಹ್ಞೂ
ತುಂಬ ನಮ್ಮ ಏರಿಯಾದಲ್ಲಿ ಒಂದು ಕಡೆ ಒಂದು ಸಣ್ಣದೊಂದು ಹಳ್ಳಿ ಥರ ಇದೆ, ಅಂದರೆ ತುಂಬ ಗುಡಿಸಲು ಥರ ಇದೆ, ಅಲ್ಲಿ ಹೋಗಿ ಕೆಂಗೇರಿ ಹತ್ರ ಒಂದು ಕಡೆ ಪಾಪ ಚಿಕ್ಕ ಚಿಕ್ಕ ಮಕ್ಕಳು ಬಂದರು ನಮ್ಮ ಆಫೀಸಾಗ, ಅವ್ರಿಗೆ ಗೊತ್ತಿಲ್ಲ ನಾವು ಏನು ಮಾಡ್ತೀವಿ ಅಲ್ಲಿ, ಏನು ನೋಡ್ತೀವಿ ಏನು ಮಾಡ್ತೀವಿ ಗೊತ್ತಿಲ್ಲ.
ಹ್ಞೂ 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 ಓಕೆ ಓಕೆ. ಹ್ಞೂ ಹ್ಞೂ ಹ್ಞೂ
ಗುರುಗಳು ನೋಡ್ಬೇಕಂತ ಫುಲ್ ಗಲಾಟೆ ಅಲ್ಲಿ.
ಹ್ಞೂ
ನಾನು ಒಳಗಡೆ ಯಾರಿಗೋ ಕನ್ಸಲ್ಟೇಷನ್ ಮಾಡ್ಕೊಂಡು ಕೂತಿದ್ದೀನಿ ಫುಲ್ಲು.
ಹ್ಞೂ
ಆಮೇಲೆ ಆ ಹುಡುಗಿ ಬಂದು ಹೇಳಿದ್ಲು, ಯಾರೋ ಹುಡುಗರು ಬಂದಿದ್ದಾರೆ ಒಂದು 10 ಜನ, ಫುಲ್ ನಿಮ್ಮನ್ನು ನೋಡ್ಬೇಕಂತ ಫುಲ್ ಗಲಾಟೆ ಮಾಡ್ತಾ ಇದ್ದಾರೆ ಅಂತ.
ಹ್ಞೂ ಹ್ಞೂ
ಕೆಂಗೇರಿಯಿಂದ ಬಂದಿದ್ದಾರೆ ಅವರು.
ಓಕೆ. ಹಾಂ
ಬಂದರೆ ಬನ್ರಪ್ಪ ಏನು ಹಾಂ ಸ್ವಾಮಿಗಳೇ ನನಗೆ ನೀವು ಹೋಮ ಮಾಡಿಕೊಡ್ಬೇಕು ಅಂತ ನನಗೆ.
ಹಾಂ
ಆವಾಗ ನಾನು ಇದೇನಿದು ಹುಡುಗರೆಲ್ಲ ಬಂದು ಈ ಥರ ಕೇಳ್ತಾ ಇದ್ದಾರಲ್ಲ ಅಂತ.
ಹ್ಞೂ
ನಾನು ಸಾಮಾನ್ಯವಾಗಿ ಎಲ್ಲೂ ಮನೆಗಳಿಗೆ ಅಲ್ಲಿ ಇಲ್ಲಿ ಎಲ್ಲೂ ಹೋಗಲ್ಲ. ಎಲ್ಲಿ ಅಂತ ಕೇಳಿದ್ರೆ ಈ ಥರ ಒಂದು ಚಿಕ್ಕದು ರೋಡಲ್ಲಿ ಒಂದು ಚಿಕ್ಕದು ಒಂದು ಮಣ್ಣಿನ ರೋಡ್ ಇದೆ, ಅಲ್ಲಿ ಇಟ್ಟಿದ್ದೀನಿ ಗಣೇಶ ಅಂತ.
ಹಾಂ ಹ್ಞೂ ಹ್ಞೂ
ಆಯಿತು ನಡೀರಪ್ಪ ಅಂತ ಹೋಗ್ಬಿಟ್ಟು ಕೂತ್ಕೊಂಡು ಹೋಮ ಎಲ್ಲ ಮಾಡ್ಕೊಟ್ಬಿಟ್ಟು ಬಂದೆ.
ಓಕೆ. ಹಾಂ ಓಕೆ.
ಗಣಪತಿನೇ ಕರೆದಂಗೆ ಆಯಿತು. ಅಲ್ಲಿ ಭಕ್ತಿ ಅನ್ನೋದು ನಾನು ಅವ್ರಲ್ಲಿ ನೋಡಿದ್ರೆ ಅಲ್ಲಿ ನಿಜವಾಗ್ಲೂ ಗಣೇಶ ಇದ್ದಾನೆ, ಅವ್ರ ಭಕ್ತಿಲೇ ಗಣೇಶ ಇದ್ದಾನೆ.
ಹಾಂ ಹ್ಞೂ
ಗಣಪತಿ ಇದ್ದಾನೆ. ಆ ಭಕ್ತಿ ಅನ್ನೋದು ಇದೆಯಲ್ಲ ತುಂಬ ಇಂಪಾರ್ಟೆಂಟ್ ಅದು, ಅದಕ್ಕೆ ಬೆಲೆ ಕಟ್ಟಕ್ಕೆ ಸಾಧ್ಯನೇ ಇಲ್ಲ.
ಸೂಪರ್. ಹ್ಞೂ
ಸೊ ಹಾಗಾಗಿ ಇದು ನಾವು ಏಜು ನಾವು ನೋಡೋಂಗಿಲ್ಲ. 8 ವರ್ಷದಿಂದ ಹಿಡಿದು 80 ವರ್ಷ 90 ವರ್ಷ ತನಕ ಯಾರು ಬೇಕಾದ್ರೂ ಹೆಣ್ಣಾಗಲಿ ಗಂಡಾಗಲಿ ಯಾರು ಬೇಕಾದ್ರೂ ಮಾಡ್ಬೋದು.
ಹ್ಞೂ
ಆದರೆ ಕೆಲವು ಅವರ ಹೆಣ್ಮಕ್ಳದ್ದು ಡೇಟ್ ಗೀಟ್ ನೋಡ್ಕೋಬೇಕಾಗತ್ತೆ.
ಹ್ಞೂ ಹ್ಞೂ ಸೊ ಅದು ನೋಡ್ಕೋಬೇಕು,
ಗಂಡು ಮಕ್ಕಳು ಸ್ವಲ್ಪ ಸಂಸಾರ ಜೀವನದಿಂದ ಒಂದು ಸ್ವಲ್ಪ ಒಂದು ಟೈಮ್ ಕೊಡಬೇಕಾಗತ್ತೆ ಅದಕ್ಕೆ ಅಂತ ಕೊಟ್ಬಿಟ್ಟು ಸಂಸಾರಸ್ಥರು ಮಾಡ್ಬೋದು.
ಆಚೆ ಬರಬೇಕು. ಹ್ಞೂ ಹ್ಞೂ ಮಿನಿಮಮ್ ರೆಗ್ಯುಲರಾಗಿ ಒಂದೊಂದು ಅವರ್ ಹಿಡಿಯುತ್ತಾ?
ಹಾಂ, ಹಿಡಿಯುತ್ತೆ, 1 ಅವರ್ ಸಾಕು.
ಡೈಲಿ 1 ಅವರ್.
ಹ್ಞೂ, ಸಂಸಾರಸ್ಥರು ಕೂಡ ಮಾಡ್ಬೋದು.
ಹ್ಞೂ 3 ತಿಂಗಳು.
ಹೌದು, 3 ತಿಂಗಳು ಮಾಡುವಂಥ ಸಾಧನೆ.
ಹ್ಞೂ ಹ್ಞೂ
ಇದನ್ನು ಮಾಡಿ ಕೊನೆಯ ದಿನದಲ್ಲಿ ಹೋಮ, ಯಾವ ಪುರೋಹಿತರು ಯಾರನ್ನೂ ಕರ್ಸಂಗಿಲ್ಲ.
ಹ್ಞೂ ಹ್ಞೂ
ಇವರೇ ಒಂದು ಹೋಮದ ಕುಂಡೆ ಇಟ್ಕೊಳ್ಳೋದು, ಒಂದಷ್ಟು ಬೆಣ್ಣೆ ತುಪ್ಪ ಇಟ್ಕೊಳ್ಳೋದು, ಇವ್ರದ್ದು ಸಾಮಗ್ರಿ ಇರುತ್ತಲ್ಲ ಈ ಹೂವು, ಇದನ್ನೇ ಸ್ವಾಕಾರ ಸ್ವಾಕಾರ ಕೊಡ್ತಾ ಹೋಗೋದು ಆ ಮಂತ್ರದಿಂದ.
ಹ್ಞೂ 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 ಓಕೆ. ಹ್ಞೂ ಹ್ಞೂ
ಅದು ಕೊನೆಗೆ ಎಲ್ಲ ಆದಮೇಲೆ ಭಸ್ಮ ಆಗುತ್ತೆ.
ಭಸ್ಮ ಆಗುತ್ತೆ. ಹ್ಞೂ
ಭಸ್ಮ ಆದಮೇಲೆ ಅದನ್ನು ನಾನು ಹೇಳಿದ್ನಲ್ಲ ಆ ಥರ ಉಪಯೋಗ ಮಾಡ್ಕೊಳ್ಳುವಂಥದ್ದು.
ಹ್ಞೂ
ಆ ಭಸ್ಮ ಒಂದು ಇಟ್ಕೊಂಡ್ಬಿಟ್ರೆ ಸಾಕು ಇವನ್ನ.
ಸೊ ಅದನ್ನೇ ಇವರಿಗೆ ಒಂದು ಎನರ್ಜಿ, ಪವರ್, ಶಕ್ತಿ.
ಹಾಂ, ಅಲ್ಲಿಂದ ಇವರಿಗೆ ಶುರು ಆಗುತ್ತೆ ನೋಡಿ ಯೋಗ ಅದೃಷ್ಟ ಅನ್ನುವಂಥದ್ದು. ಇವ್ರು ಮತ್ತೆ ನಾವು ಬೇಡ ಇದು ಸಾಕು ಬಿಡ್ರಿ, ನಿಮ್ಗೆ ಇಷ್ಟೇ ಕೊಟ್ಟಿರೋದು ನಾವು ಅಂದ್ರೂ ಕೇಳಲ್ಲ, ಅವರು ಮಾಡ್ಕೊಂಡು ಹೋಗ್ತಾ ಇರ್ತಾರೆ.
ಹ್ಞೂ ಸೊ ನೆಕ್ಸ್ಟ್ ಕೂಡ ಅದನ್ನು ಮಾಡ್ಕೊಂಡು ಹೋಗ್ತಾರೆ.
ಹಾಂ, ಮಾಡ್ತಾರೆ. ಅಂಥ ಶಕ್ತಿ ಈ maha padmini ಯಕ್ಷಿಣಿಯಲ್ಲಿದೆ.
ಸೊ ಅವರು ಮತ್ತೆ ಯಾರಿಗಾನ ಬೇರೆಯವ್ರಿಗೆ ಹೇಳ್ಕೊಟ್ಟು ಹಿಂಗೆ ಮಾಡ್ಕೊಳ್ರಿ ಅಂದರೆ ಅದು ನಡೆಯುತ್ತಾ, ಇಲ್ಲ ಮತ್ತೆ ನಿಮ್ಮ ಹತ್ರನೇ ಬರಬೇಕಾಗುತ್ತಾ ಬೇರೆಯವರು?
ಅದು ನೋಡಿ, ಅದು ಏನು ಗೊತ್ತಾ, ಮಂತ್ರಸಿದ್ಧಿ ಗುರುಗಳಿಂದ ತಗೊಂಡಿರುವಂಥ ದೀಕ್ಷೆ, ಅದು ಆ ದೀಕ್ಷೆ ತಗೊಂಡಿರೋರ ಹತ್ರನೇ ಹೋಗ್ಬೇಕಾಗತ್ತೆ, ಈಗ ನಮ್ಮ ಹತ್ರನೇ ಬರಬೇಕಾಗತ್ತೆ.
ಹ್ಞೂ ಹ್ಞೂ ಹ್ಞೂ
ಇಲ್ಲ ಯಕ್ಷಿಣಿ ಸಾಧಕರು ಯಾರಾದರೂ ಇದ್ದರೆ ಅವ್ರ ಹತ್ರ ಹೋಗಿ ಅವರು maha padmini ಸಾಧನೆ ಮಾಡಿದ್ದೀನಿ, ಯಕ್ಷಿಣಿ ಸಾಧನೆ ಮಾಡಿದ್ದೀನಿ ಅಂದರೆ ಅವ್ರ ಹತ್ರ ಹೋಗಿ ತೊಗೋಬೋದು ಅವರು, ಆಯಿತಾ?
ಹ್ಞೂ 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 ಹ್ಞೂ
ಇಲ್ಲ ಪ್ರತಿಯೊಬ್ಬರು ಈಗ ನಾನು ತೊಗೊಂಡಿದ್ದೀನಿ ಅಂತ ಹೇಳಿದ್ರೆ ನಾನು ನಿಮ್ಗೆ ಕೊಡ್ಬೋದು.
ಹ್ಞೂ ಓಕೆ.
ಈಗ ನಾನು ಯಾರೋ ಗುರುಗಳ ಹತ್ರ ತೊಗೊಂಡಿದ್ದೀನಿ, ನಾನು ಸಾಮಾನ್ಯವಾದ ಮನುಷ್ಯ, ಆಯಿತಾ?
ಹ್ಞೂ ಹ್ಞೂ
ಈಗ ನೀವು ನನ್ನ ಕ್ಲೋಸ್ ಫ್ರೆಂಡು, ಈಗ ನಾನು ನಿಮ್ಗೆ ಕೊಡ್ಬೋದು.
ಹ್ಞೂ ಓಕೆ
ಅವಾಗ ಏನಾಗುತ್ತೆ ಗೊತ್ತಾ, ನನ್ನ ಅದೃಷ್ಟ ನನ್ನ ಭಾಗ್ಯ ಎಲ್ಲ ಇದೆಯಲ್ಲ ಅದೆಲ್ಲ ನಿಮ್ಗೆ ಟ್ರಾನ್ಸ್ಫರ್ ಆಗುತ್ತೆ. ನಾನು ಗುರು ಆದ್ನಲ್ಲ ಅಲ್ಲಿ, ನನಗೇನಕ್ಕೆ ಬೇಕು ಗುರು ಆದವನಿಗೆ?
ಓಕೆ. <laughs> ಹಾಂ, ಸೊ ಹಿಂಗಾಗುತ್ತೆ.
ನಾನು ಕೋಟ್ಯಾಧಿಪತಿ ಆಗೋಕ್ಕಾಗಲ್ಲ.
ಸೊ ಬೆನಿಫಿಟ್ಸು ಇಲ್ಲಿ ಸಿಗಲ್ಲ.
ಹಾಂ, ನಾನು ದೀಕ್ಷೆ ಕೊಡ್ಬೋದು ಅಷ್ಟೇ ಅಷ್ಟೇ.
ಓಕೆ. ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ಇದು ಬಹಳ ಅದ್ಭುತವಾಗಿರೋ ಸಾಧನೆ.
ಹ್ಞೂ ಸೊ ಹೀಗಾಗಿನೇ ಎಲ್ಲರೂ ಅವರು ಬೇರೆಯವ್ರ ಗುರುಗಳು ಇವಾಗ ಈ ಥರದ್ದು ಒಂದು ಮಾಡ್ಕೊಂಡ್ರೆ ಇದು ಒಳ್ಳೇದಾಗುತ್ತೆ ಅಂದಾಗ ನೀವೇ ಮಾಡ್ಕೊಂಡು ನಿಮಗೆ ಒಳ್ಳೇದಾಗಲಿ ಅಂದರೆ ಇದು ಯಾಕೆ ಆಗಲ್ಲ ಅನ್ನೋದಕ್ಕೆ ರೀಸನ್ ಇದೆ ನೀವು ಹೇಳಿದ್ದು.
ಹಾಂ, ಹೌದು, ಖಂಡಿತ.
ಸೊ ಬೇರೆಯವ್ರಿಗೆ ಕೊಡಬೇಕು, ಪರ್ಸ್ನಲ್ಲಾಗಿ ಯೂಸ್ ಮಾಡೋಕ್ಕಾಗಲ್ಲ.
ಈಗ ಅರ್ಚಕ ಎಷ್ಟೇ ಅವನು ದೊಡ್ಡ ದೇವ್ರನ್ನ ಎಷ್ಟೇ ಆರಾಧನೆ ಮಾಡಿ ಭಕ್ತಿನ ಪೂಜೆ ಮಾಡಲಿ, ಅವನಿಗೆ ದೇವರು ಅಷ್ಟು ಬೇಗ ಒಲಿಯಲ್ಲ.
ತುಂಬ ಹ್ಞೂ ಹ್ಞೂ ಬೇರೆಯವ್ರಿಗೆ ಹೋಲಿತಾರೆ.
ಅವನು ದೇವ್ರ ಸಾನ್ನಿಧ್ಯದಲ್ಲೇ ಇರ್ತಾನೆ, ಆಯಿತಾ?
ಹೌದು ಹೌದು.
ಭಕ್ತಾದಿಗಳಿಗೆ ಬೇಗ ಒಲಿತಾನೆ. ಹಾಗಾಗಿ ಅದು ಗುರುಗಳಿಗೆ ಅಷ್ಟೇ ಅದು ಕೊಟ್ಟಿರೋದು ಯೋಗ.
ಹ್ಞೂ ಸೊ ಇದನ್ನು ನಾವು ನೋಡ್ತಾ ಇದ್ದೀವಿ ರೆಗ್ಯುಲರಾಗಿ. ಸೊ ವೀಕ್ಷಕರೇ, ಇದೊಂದು ವಿಶೇಷವಾದ maha padmini ಯಕ್ಷಿಣಿ, ಅದರದ್ದೊಂದು ಸಾಧನೆ. ಲಕ್ಷ್ಮಿ ಒಲಿತಾಳೆ. ಆ 3 ತಿಂಗಳು ಕಂಟಿನ್ಯೂ ಶ್ರದ್ಧೆಯಿಂದ ಮಾಡಿದ್ರೆ 100% ಅದರಲ್ಲೇ ಶಕ್ತಿ ಚೈತನ್ಯ ತುಂಬುತ್ತೆ. ನೆಕ್ಸ್ಟ್ ಆ ಭಸ್ಮನ ನೀವೆಲ್ಲೇ ಹೋದರೂ ಅದನ್ನು ರಕ್ಷಣೆ ಥರನೋ ಇಲ್ಲ ಅದನ್ನು ಆಕರ್ಷಣೆ ಥರನೋ ಅದನ್ನು ಯೂಸ್ ಮಾಡ್ಕೋಬೋದು. ಸೊ ಈ ಒಂದು ವಿಚಾರನ ತುಂಬ ಚೆನ್ನಾಗಿ ನೀವಾಗ ನೀವೇ ಮಾಡ್ಕೊಳ್ಳೋ ಥರದ್ದು ವಿಚಾರ ಐತೆ. ಸೊ ಇದನ್ನು ಬಳಸ್ಕೊಳ್ಳಿ. ಯಾರಿಗೆ ಇದರಲ್ಲಿ ಆಸಕ್ತಿ ಇದೆ ಅವರು ಮಾತ್ರ ಡೈರೆಕ್ಟಾಗಿ ಫೋನ್ ಹಚ್ಚಿ ಮಾತಾಡ್ಕೊಳ್ಳಿ, ಅದ್ರ ಬಗ್ಗೆ ಮಾಹಿತಿ ಕೊಡ್ತಾರೆ. ಯಾವ ಥರ ಎಲ್ಲಿ ಯಾವಾಗ ಏನು ಅನ್ನೋದನ್ನು ಡೀಟೇಲಾಗಿರುತ್ತೆ ಆ ವಿಚಾರಗಳು. ಅದ್ರ ಬಗ್ಗೆ ತೊಗೊಂಡು ನೀವು ಮಾಡ್ಕೊಳ್ಳೋರು ಸಾಧನೆ ಮಾಡ್ಕೊಳ್ಳಿ. ಸೊ ನೆಕ್ಸ್ಟ್ ಇನ್ನೂ ಬೇರೆ ವಿಚಾರಗಳನ್ನ santhosh bhat ರ ಜೊತೆ ಮಾತಾಡ್ತಾ ಹೋಗ್ತೀನಿ. ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.